ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಮೊದಲು ಅಪೂರ್ವ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ನೀವು ನನಗೆ mettilothsava ಮಾಡೋದು ನೆನಪು ಮಾಡಿದ್ದಕ್ಕೆ. ನಾನು ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ ಮಾಡಬೇಕಂತ, ಆದರೆ ಈ ಕೆಲಸಗಳಲ್ಲಿ ನನಗದು ನೆನಪಿರಲಿಲ್ಲ. ಇವತ್ತು ನೀವು ನೆನಪು ಮಾಡಿದ್ರೆ ನನಗೆ ಇವತ್ತು ತುಂಬ ಖುಷಿ ಆಗ್ತದೆ. ನಿಮಗೆ ಮೊದಲು ತುಂಬ ಧನ್ಯವಾದಗಳು. ಪ್ರತಿನಿತ್ಯ ನಾವು ಬೆಳಗ್ಗೆ ಎದ್ದ ಕೂಡಲೇ ದೇವರನ್ನು ಸ್ಮರಣೆ ಮಾಡಬೇಕು. ಇಪ್ಪತ್ತು ನಿಮಿಷದ ಸಮಯ ಇದು, ಪ್ರತಿನಿತ್ಯದಲ್ಲೂ ಇಪ್ಪತ್ತು ನಿಮಿಷದ ಸಮಯ ಇದು. ನಮಗೆ ಶ್ರೀಯುತ ಅಪ್ಪಣ್ಣಾಚಾರ್ಯರು ನನ್ನ ನಮಗೆ ಇದನ್ನು ತಿಳಿಸ್ಕೊಡ್ತಾರೆ. ನೀವು ಪ್ರತಿನಿತ್ಯವೂ ನಮಗೆ ಇದನ್ನು ಮಾಡಿಸಿಕೊಡ್ತಾರೆ. ಈ ಇಪ್ಪತ್ತು ನಿಮಿಷ ನಾವು ಮಾನಸಿಕವಾಗಿ ಸುಪ್ರಭಾತವನ್ನು ಮುಗಿಸಿ ನಂತರ ತಿರುಪತಿಯ ಮೆಟ್ಲೋತ್ಸವವನ್ನು ಮಾಡಿಕೊಂಡು ಬಂದರೆ ಇಡೀ ದಿನ ನಮಗೆ ಎಷ್ಟು ಆನಂದವಾಗಿರುತ್ತೆ ಮತ್ತು ದೇವರ ಅನುಗ್ರಹದ ವೈಬ್ರೇಷನ್ ಎಷ್ಟಿರುತ್ತೆ ಅಂದರೆ ಆಗದೇ ಇರ್ತಕ್ಕಂಥ ಎಷ್ಟೋ ಕೆಲಸಗಳು ಇದರಿಂದ ನಮಗೆ ಆಗಿದೆ. ಮತ್ತು ನನಗೆ ಈ ಸುಪ್ರಭಾತ ಪ್ರಾರಂಭ ಆದ ಒಂದೇ ವಾರದಲ್ಲಿ ನೇರವಾಗಿ ಶ್ರೀನಿವಾಸನ ಮುಂದೆ ಸುಪ್ರಭಾತ ಸೇವೆ ನೋಡ್ತಕ್ಕಂಥ ಭಾಗ್ಯ ಆ ಸ್ವಾಮಿ ಕರುಣಿಸಿದ್ದಾನೆ. ಇನ್ನು ಇದಕ್ಕಿಂತ ಇನ್ನು ಹೆಚ್ಚಿನ ಭಾಗ್ಯ ಇನ್ನೇನೂ ಅಪೇಕ್ಷೆ ಮಾಡೋದಿಲ್ಲ. ಇಂಥ ವೈಬ್ರೇಷನ್ ಇರ್ತಕ್ಕಂಥ ಈ ಮೆಟ್ಲೋತ್ಸವವನ್ನು ಪ್ರತಿನಿತ್ಯವೂ ಮುಂಜಾನೆ ಎದ್ದ ಕೂಡಲೇ ನೀವು ಎಷ್ಟು ಬೇಗ ಎದ್ದೇಳ್ತೀರಾ, ಆರು ಗಂಟೆಗೆ ಏಳೋರಿದ್ರೆ ಐದುವರೆಗೆ ಎದ್ದೇಳೋಣ, ಐದುವರೆಗೆ ಎದ್ದರೆ ಐದಕ್ಕೆ ಏಳೋಣ, ಏಳು ಗಂಟೆಗೆ ಏಳೋರಿದ್ರೆ ಆರೂವರೆಗೆ ಏಳೋಣ. ಈ ಸುಪ್ರಭಾತವನ್ನು ಮತ್ತು ಈ ಮೆಟ್ಲೋತ್ಸವವನ್ನು ಮುಗಿಸಿ ನಾವು ನಂತರ ಸ್ನಾನವನ್ನೆಲ್ಲ ಮಾಡಿದ್ರೂ ತೊಂದರೆ ಇಲ್ಲ. ಎದ್ದ ಕೂಡಲೇ ನಾವು ಇದನ್ನು ಒಂದು ಆಸನದ ಮೇಲೆ ಕುಳಿತು ಈ ಸು ಮೆಟ್ಲೋತ್ಸವವನ್ನು ಮಾಡಿಕೊಳ್ಳೋಣ. ನಾಳೆ ರಾಘವೇಂದ್ರ ಸ್ವಾಮಿಗಳ ಶ್ರೀ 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 ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ ಜನ್ಮದಿನ, ಜನ್ಮ ನಕ್ಷತ್ರ, ಮೃಗಶಿರ ನಕ್ಷತ್ರ, ವರ್ಧಂತೋತ್ಸವ. ಈ ಪವಿತ್ರವಾದ ದಿನದಂದು ಈ ಗುರುಗಳ ಪುಟ್ಟ ಸೇವೆ ಅಂತ ಹೇಳಿ ನಾವು ಆ ಗುರುಗಳಿಗೆ ಈ ಸೇವೆಯನ್ನು ಸಮರ್ಪಣೆ ಮಾಡಿ ನಾಳೆಯಿಂದ ಪ್ರತಿಯೊಬ್ಬರೂ ಇದನ್ನು ಪ್ರಾರಂಭ ಮಾಡೋಣ. ಮೊದಲು ಸುಪ್ರಭಾತ ಸೇವೆಯನ್ನು ಮುಗಿಸ್ಕೊಳ್ಳೋಣ. ನಾನು ಹಿಂದಿನ ಹಿಂದಿನ ವಿಡಿಯೋದಲ್ಲಿ ಸುಪ್ರಭಾತ ಸೇವೆಯನ್ನು ಕೊಟ್ಟಿದ್ದೆ. ಇವತ್ತು ನಾವು ಮೆಟ್ಲೋತ್ಸವದಿಂದ ಪ್ರಾರಂಭವನ್ನು ಮಾಡೋಣ. ಬೆಳಗ್ಗೆ ಎದ್ದ ಕೂಡಲೇ ನಾವು ಕೈಕಾಲನ್ನು ತೊಳ್ಕೊಂಡು ಬಂದು ಯಾವುದಾದ್ರೂ ಒಂದು ಆಸನದ ಮೇಲೆ ಕುಳಿತು, ನೆಲದ ಮೇಲೆ ಬೇಡ, ಯಾವುದಾದ್ರೂ ಒಂದು ಆಸನ ಅದರ ಮೇಲೆ ಕುಳಿತು ಧ್ಯಾನಾಸಕ್ತರಾಗಿ ಪದ್ಮಾಸನವನ್ನು ಹಾಕ್ಕೊಂಡು ಸ್ವ ಸ್ವಸ್ತಿಕಾಸನ ಅಥವಾ ಶಂಖಾಸನ ಇದರಲ್ಲಿ ಯಾವುದ್ರಲ್ಲಾದರೂ ಕೂತ್ಕೊಳ್ಬೇಕು. ಬೆನ್ನು ಬಗ್ಗಿಸಬಾರ್ದು. ಜ್ಞಾನ ಮುದ್ರೆ ಮುದ್ರೆಯನ್ನು ಹಿಡ್ಕೊಳ್ಬೇಕು. ಜ್ಞಾನ ಮುದ್ರೆಯನ್ನು ಹಿಡಿದು ಕಣ್ಣು ಮುಚ್ಚಿಕೊಂಡು ಮನಸ್ಸನ್ನು ಪೂರ್ಣ ಏಕಾಗ್ರತೆಯನ್ನು ಗೊಳಿಸ್ ಗೊಳಿಸ್ಕೋಬೇಕು. ನಂತರ ಗುರುಗಳಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಶ್ರೀ ರಾಘವೇಂದ್ರ ಗುರುಗಳನ್ನು ಸ್ಮರಣೆ ಮಾಡ್ತಾ ನಾವು ಮಂತ್ರಾಲಯಕ್ಕೆ ಹೋಗಬೇಕು. ಮನಸ್ಸಿನಲ್ಲೇ ಮಂತ್ರಾಲಯಕ್ಕೆ ಹೋಗಿ ರಾಘವೇಂದ್ರ ಗುರುಗಳ ಆ ಬೃಂದಾವನದ ಮುಂದೆ ನಿಂತು ರಾಘವೇಂದ್ರ ಕರುಣಾಮಯ, ತಿರುಪತಿಗೆ ಹೋಗಿ ಮಾನಸಿಕವಾಗಿ ಮೆಟ್ಲೋತ್ಸವವನ್ನು ಮಾಡಿಕೊಂಡು ಅಪ್ಪ ನಮ್ಮಪ್ಪ ತಿಮ್ಮಪ್ಪನ ದರ್ಶನವನ್ನು ಮಾಡಿಕೊಂಡು ಬರ್ತೇವೆ. ಗುರುಗಳಾದ ನೀವು ಅನುಗ್ರಹಿಸಿ ಆಜ್ಞೆ ಕೊಟ್ಟಲ್ಲಿ ಎಲ್ಲವೂ ಸಿದ್ಧಿಸುತ್ತೆ ಅಂತ ನಾವು ಚಿಂತನೆಯನ್ನು ಮಾಡಬೇಕು. ಬೃಂದಾವನದಿಂದ ರಾಯರು ಆಶೀರ್ವಾದ ಮಾಡಿ ಆಜ್ಞೆ ಕೊಟ್ಟು ಹೋಗಿ ಹೋಗಿ ಬಾ ಮಗು, ಎಲ್ಲವೂ ಒಳ್ಳೆಯದಾಗತ್ತೆ ಅಂತ ನಮ್ಮನ್ನು ನಗುಮುಖದಿಂದ ಹೇಳಿ ಕಳಿಸ್ತಿದ್ದಾರೆ ಅಂತ ಅನುಸಂಧಾನವನ್ನು ಮಾಡಿಕೊಂಡು ನಾವು ತಿರುಪತಿಗೆ ಪ್ರಯಾಣವನ್ನು ಬೆಳೆಸಬೇಕು. ಆ ಕ್ಷಣದಲ್ಲಿ ನಾವು ಮನಸ್ಸಿನಿಂದ ತಿರುಪತಿಯ ಕೆಳಗಡೆ ಬೆಟ್ಟದಲ್ಲಿ ಬಂದಿದ್ದೀವಿ, ಅಲಿಪಿರಿ ಬೆಟ್ಟದ ಕೆಳಭಾಗದಲ್ಲಿ ನಿಂತಿದ್ದೀವಿ. ದೊಡ್ಡ ಗರುಡ ದೇವರಿಗೆ ಒಂದು ಪ್ರದಕ್ಷಿಣೆಯನ್ನು ಮಾಡಿ ಮೊದಲನೇ ಮೆಟ್ಟಿಲಿನ ಹತ್ತಿರ ಬಂದು ನಿಂತು, ಪ್ರಭೋ ಶ್ರೀನಿವಾಸ ದೇವದೇವೋತ್ತಮ ದೇವತಾ ಸಾರ್ವಭೌಮ ಪರಮಪಾಪಿಯಾದ ಮಾಧವನ ಪಾಪಗಳನ್ನೆಲ್ಲ ಕಳೆದು ಅವನಿಗೆ ಅನುಗ್ರಹವನ್ನು ಮಾಡಿದಂತಹ ಕರುಣಾಂತರಂಗ ಹೃದಯ ಋಷಿಕೇಶ, ನಾನು ತಿಳಿದೋ ತಿಳಿಯದೆಯೋ ಅನಂತ ತಪ್ಪುಗಳನ್ನು ಅನಂತ ಪಾಪಗಳನ್ನು ಮಾಡಿದ್ದೇನೆ. ನನ್ನ ಎಲ್ಲ ಪಾಪಗಳನ್ನು ಪರಿಹಾರ ಮಾಡಿ ಪವಿತ್ರನನ್ನಾಗಿ ಮಾಡು. ನಿನ್ನ ವೆಂಕಟಾದ್ರಿಯನ್ನು ಏರಿ ನಿನ್ನ ಸನ್ನಿಧಿಗೆ ಬರುತ್ತೇನೆ. ವೆಂಕಟಾಚಲವಾಸ ಗೋವಿಂದ ಗೋವಿಂದ, ವೆಂಕಟಾಚಲವಾಸ ಗೋವಿಂದ ಗೋವಿಂದ, ವೆಂಕಟಾಚಲವಾಸ ಗೋವಿಂದ ಗೋವಿಂದ. ಈ ರೀತಿಯಾಗಿ ಸ್ಮರಣೆಯನ್ನು ಮಾಡಿಕೊಂಡು ನಾವು ವೆಂಕಟಾಚಲವನ್ನು ಹತ್ತುತ್ತಾ ಇದ್ದೇವೆ. ಮೊದಲನೇ ಮೆಟ್ಟಿಲಿನಿಂದ ಗಾಳಿಗೋಪುರದ ತನಕ ಇರ್ತಕ್ಕಂಥ ಬೆಟ್ಟವೇ ವೆಂಕಟಾದ್ರಿ. ಗಾಳಿಗೋಪುರದಿಂದ ಎರಡು ಕಿಲೋಮೀಟರ್ವರೆಗಿನ ಭಾಗ ಶೇಷಾದ್ರಿ. ಗಾಳಿಗೋಪುರದ ಮುಂದೆ ನಿಂತು, ಪ್ರಭೋ ಶ್ರೀನಿವಾಸ, ನಿನ್ನ ಅನುಗ್ರಹದಿಂದ ವೆಂಕಟಾದ್ರಿಯನ್ನು ಏರಿ ಬಂದು ಸಕಲ ಪಾಪಗಳನ್ನು ಕಳೆದುಕೊಂಡು ಪವಿತ್ರಾತ್ಮನಾದೆ. ಈಗ ಶೇಷಾದ್ರಿಯನ್ನು ಏರುತ್ತಿದ್ದೇನೆ. ಶೇಷನ ಅಹಂಕಾರವನ್ನು ಕಳೆದ ಕರುಣಾಮಯ, ನನ್ನ ಅಹಂಕಾರವನ್ನು ಕಳೆದು ಉದ್ಧಾರ ಮಾಡು. ಶೇಷಾಚಲವಾಸ ಗೋವಿಂದ ಗೋವಿಂದ, ಶೇಷಾಚಲವಾಸ ಗೋವಿಂದ ಗೋವಿಂದ, ಶೇಷಾಚಲವಾಸ ಗೋವಿಂದ ಗೋವಿಂದ. ಹೀಗೆ ಶೇಷಾಚಲದ ಸ್ಮರಣೆ ಮಾಡ್ತಾ ದೊಡ್ಡ ಹನುಮಂತ ದೇವರು ನಿಂತ ಸ್ಥಳದಿಂದ ಅಂದಾಜು ಎರಡು ಕಿಲೋಮೀಟರ್ಗಳ ಪ್ರದೇಶದ ತನಕ ಅಂಜನಾದ್ರಿ. ಆ ದೊಡ್ಡ ಹನುಮಂತ ದೇವರ ಮುಂದೆ ನಿಂತು, ಪ್ರಭೋ ಶ್ರೀನಿವಾಸ, ನಿನ್ನ ಅನುಗ್ರಹದಿಂದ ವೆಂಕಟಾದ್ರಿಯನ್ನು ಏರಿ ಬಂದು ಸಕಲ ಪಾಪಗಳನ್ನು ಕಳೆದುಕೊಂಡೆ. ಶೇಷಾದ್ರಿಯನ್ನು ಏರಿ ಬಂದು ಅಹಂಕಾರವನ್ನು ಕಳೆದುಕೊಂಡೆ. ಈಗ ಅಂಜನಾದ್ರಿಯನ್ನು ಏರುತ್ತಿದ್ದೇನೆ. ಹನುಮಂತ ದೇವರಿಗೆ ಜನ್ಮ ಕೊಟ್ಟ ಪವಿತ್ರವಾದಂಥ ಸ್ಥಳ, ಹನುಮಂತನಂತೆ ದಾಸ್ಯ ಮಾಡುವುದು ನನ್ನ ಯೋಗ್ಯತೆಗೆ ಮೀರಿದ್ದು. ನನ್ನ ಯೋಗ್ಯತೆಗೆ ತಕ್ಕಂತೆ ನಿನ್ನ ದಾಸ್ಯವನ್ನು ಕೊಟ್ಟು ಉದ್ಧರಿಸು. ಅಂಜನಾಚಲವಾಸ ಗೋವಿಂದ ಗೋವಿಂದ, ಅಂಜನಾಚಲವಾಸ ಗೋವಿಂದ ಗೋವಿಂದ, ಅಂಜನಾಚಲವಾಸ ಗೋವಿಂದ ಗೋವಿಂದ.
ಮುಂದೆ ಎರಡು ಕಿಲೋಮೀಟರ್ ಹೋಗುತ್ತಿದ್ದಂತೆ ಬಲಗಡೆಗೆ ನರಸಿಂಹ ದೇವರ ದೇವಾಲಯವೂ ಬರುತ್ತೆ. ಇಲ್ಲಿಂದ ಎರಡು ಕಿಲೋಮೀಟರ್ವರೆಗೆ ಇರುವ ಪ್ರದೇಶ ವೃಷಭಾದ್ರಿ. ನರಸಿಂಹ ದೇವಾಲಯದ ಮುಂದೆ ನಿಂತು ಪ್ರಭೋ ಶ್ರೀನಿವಾಸ, ನಿನ್ನ ಅನುಗ್ರಹದಿಂದ ವೆಂಕಟಾದ್ರಿಯನ್ನು ಏರಿ ಬಂದು ಸಕಲ ಪಾಪಗಳಿಂದ ಮುಕ್ತನಾದೆ. ಶೇಷಾದ್ರಿಯನ್ನು ಏರಿ ಬಂದು ಅಹಂಕಾರವನ್ನು ಕಳೆದುಕೊಂಡೆ. ಅಂಜನಾದ್ರಿಯನ್ನು ಏರಿ ಬಂದು ದಾಸನಾದೆ. ಈಗ ವೃಷಭಾದ್ರಿಯನ್ನು ಏರುತ್ತಿದ್ದೇನೆ. ವೃಷಭಾಸುರನಂತೆ ಆತ್ಮಾರ್ಪಣೆ ಮಾಡಿಕೊಳ್ಳುವ ಸೌಭಾಗ್ಯವನ್ನು ಕರುಣಿಸು. ವೃಷಭಾಚಲವಾಸ ಗೋವಿಂದ ಗೋವಿಂದ, ವೃಷಭಾಚಲವಾಸ ಗೋವಿಂದ ಗೋವಿಂದ, ವೃಷಭಾಚಲವಾಸ ಗೋವಿಂದ ಗೋವಿಂದ. ಅಲ್ಲಿಂದ ಮುಂದೆ ಇನ್ನೂರು ಮೆಟ್ಲು ಇಳಿದು ಹೋಗಿ ರೋಡಿನಲ್ಲಿ ಎರಡು ಕಿಲೋಮೀಟರ್ ನಡೆದುಕೊಂಡು ಹೋದರೆ ಮುಂದೆ ಬರುವ ಪರ್ವತವೇ ಗರುಡಾದ್ರಿ. ಈ ಗರುಡಾದ್ರಿಯ ಮೇಲೆ ಅಪ್ಪ ತಿಮ್ಮಪ್ಪನ ದೇವಾಲಯವಿದೆ. ಈ ಪರ್ವತವನ್ನು ಕ್ರೀಡಾದ್ರಿ ಅಂತಲೂ ಕರೀತಾರೆ. ಈ ಪರ್ವತದ ಮುಂದೆ ನಿಂತು ಪ್ರಭೋ ಶ್ರೀನಿವಾಸ, ನಿನ್ನ ಅನುಗ್ರಹದಿಂದ ವೆಂಕಟಾದ್ರಿಯನ್ನು ಏರಿ ಬಂದು ಸಕಲ ಪಾಪಗಳನ್ನು ಕಳೆದುಕೊಂಡೆ. ಶೇಷಾದ್ರಿಯನ್ನು ಏರಿ ಬಂದು ಅಹಂಕಾರವನ್ನು ಕಳೆದುಕೊಂಡೆ. ಅಂಜನಾದ್ರಿಯನ್ನು ಏರಿ ಬಂದು ದಾಸನಾದೆ. ವೃಷಭಾದ್ರಿಯನ್ನು ಏರಿ ಬಂದು ಆತ್ಮಾರ್ಪಣೆ ಮಾಡಿಕೊಳ್ಳುವ ಸೌಭಾಗ್ಯವನ್ನು ಪಡೆದೆ. ಈಗ ಗರುಡಾದ್ರಿಯನ್ನು ಏರುತ್ತಿದ್ದೇನೆ. ಶ್ರೀನಿವಾಸ, ಗರುಡನಂತೆ ದೇಹದ ಅಣು ಅಣುವಿನಿಂದ ನಿನ್ನ ನಾಮಸ್ಮರಣೆ ನನಗೆ ಅಸಾಧ್ಯ. ಆದ್ದರಿಂದ ನನಗೆ ಹನ್ನೊಂದು ಇಂದ್ರಿಯಗಳಲ್ಲಿ ಪ್ರಧಾನವಾಗಿ ನನ್ನ ಎರಡು ಕಣ್ಣುಗಳು ಸದಾ ನಿನ್ನನ್ನು ನೋಡಲಿ, ನನ್ನ ಎರಡು ಕಿವಿಗಳು ನಿನ್ನ ಕಥೆಯನ್ನು ಕೇಳಲಿ, ನನ್ನ ಮೂಗು ಸದಾ ನಿನಗೆ ಅರ್ಪಿತವಾದ ಪದಾರ್ಥಗಳ ಗಂಧವನ್ನೇ ಆಸ್ವಾದಿಸಲಿ, ನನ್ನ ನಾಲಿಗೆ ನಿನಗೆ ಅರ್ಪಿತವಾದ ದಿವ್ಯ ಪ್ರಸಾದಗಳ ರುಚಿಯನ್ನೇ ನೋಡಲಿ, ನನ್ನ ಬಾಯಿ ನಿನ್ನ ನಾಮ ಸಂಕೀರ್ತನೆಯನ್ನು ಮಾಡುತ್ತಿರಲಿ, ನನ್ನ ಕೈಗಳು ಸದಾ ನಿನ್ನ ಪೂಜೆಯನ್ನು ಮಾಡುತ್ತಿರಲಿ, ನನ್ನ ಕಾಲುಗಳು ಸದಾ ನಿನ್ನ ತೀರ್ಥಕ್ಷೇತ್ರಗಳಿಗೆ ಹೋಗುತ್ತಿರಲಿ, ನನ್ನ ಮನಸ್ಸು ನಿರ್ಮಲವಾಗಿ ನಿನ್ನ ಸ್ಮರಣೆ, ನಿನ್ನ ಚಿಂತನೆ, ನಿನ್ನ ಧ್ಯಾನಗಳನ್ನೇ ಮಾಡುತ್ತಿರಲಿ. ಗರುಡಾಚಲವಾಸ ಗೋವಿಂದ ಗೋವಿಂದ, ಗರುಡಾಚಲವಾಸ ಗೋವಿಂದ ಗೋವಿಂದ, ಗರುಡಾಚಲವಾಸ ಗೋವಿಂದ ಗೋವಿಂದ. ಪ್ರಭೋ ಶ್ರೀನಿವಾಸ, ನಿನ್ನ ಅನುಗ್ರಹದಿಂದ ವೆಂಕಟಾದ್ರಿಯನ್ನು ಏರಿ ಬಂದು ಸಕಲ ಪಾಪಗಳನ್ನು ಕಳೆದುಕೊಂಡೆ. ಶೇಷಾದ್ರಿಯನ್ನು ಏರಿ ಬಂದು ಅಹಂಕಾರವನ್ನು ಕಳೆದುಕೊಂಡೆ. ಅಂಜನಾದ್ರಿಯನ್ನು ಏರಿ ಬಂದು ದಾಸನಾದೆ. ವೃಷಭಾದ್ರಿಯನ್ನು ಏರಿ ಬಂದು ಆತ್ಮಾರ್ಪಣೆ ಮಾಡಿಕೊಳ್ಳುವ ಸೌಭಾಗ್ಯವನ್ನು ಪಡೆದೆ. ಗರುಡಾದ್ರಿಯನ್ನು ಏರಿ ಬಂದು ನನ್ನ ಇಂದ್ರಿಯಗಳೆಲ್ಲ ನಿನ್ನ ಪರವಾದವು. ಇದರ ಸೌಭಾಗ್ಯದಿಂದ ರಮಾತ್ಮಕವಾದ ಭೂವೈಕುಂಠವೆಂದು ಪ್ರಸಿದ್ಧವಾದ ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ ನಾಲ್ಕು ಬೀದಿಗಳಿಂದಲೂ ಮೂರು ಪ್ರಾಕಾರಗಳಿಂದಲೂ ಗರ್ಭಾಲಯದಿಂದಲೂ ಬಂಗಾರದ ಗೋಪುರದಿಂದ ಶೋಭಾಯಮಾನವಾದ ಆನಂದ ನಿಲಯವೆಂದು ಪ್ರಸಿದ್ಧವಾದ ನಿನ್ನ ದಿವ್ಯ ಮಂದಿರದಿಂದ ಕೂಡಿದ ಆನಂದಾದ್ರಿಯ ದರ್ಶನದಿಂದ, ನಾರಾಯಣಾದ್ರಿಗಳ ದರ್ಶನದಿಂದ ನನ್ನ ಜನ್ಮ ಧನ್ಯವಾಯಿತು. ಆನಂದಾದ್ರಿವಾಸ ಗೋವಿಂದ ಗೋವಿಂದ, ಆನಂದಾದ್ರಿವಾಸ ಗೋವಿಂದ ಗೋವಿಂದ, ಆನಂದಾದ್ರಿವಾಸ ಗೋವಿಂದ ಗೋವಿಂದ.
ನಾರಾಯಣಾದ್ರಿವಾಸ ಗೋವಿಂದ ಗೋವಿಂದ, ನಾರಾಯಣಾದ್ರಿವಾಸ ಗೋವಿಂದ ಗೋವಿಂದ, ನಾರಾಯಣಾದ್ರಿವಾಸ ಗೋವಿಂದ ಗೋವಿಂದ. ಗುಡಿಯ ಮುಂದೆ ಇರುವ ಬೇಡಿ ಆಂಜನೇಯನಿಗೆ ನಮಸ್ಕರಿಸಿ, ಆಂಜನೇಯ ಶ್ರೀನಿವಾಸನ ದರ್ಶನಕ್ಕೆ ಹೋಗಿ ಬರುತ್ತೇನೆ, ಆಜ್ಞೆ ಕೊಡು ಎಂದು ಪ್ರಾರ್ಥಿಸಿ ಹರಿನಾಮ ಸಂಕೀರ್ತನೆಯನ್ನು ಮಾಡುತ್ತಾ ನಾಲ್ಕು ಬೀದಿಗಳಲ್ಲಿ ಪ್ರದಕ್ಷಿಣೆ ಬಂದು ಉತ್ತರ ದಿಕ್ಕಿನಲ್ಲಿರುವ ಸ್ವಾಮಿ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿ ವರಾಹಸ್ವಾಮಿಯ ದರ್ಶನ ಮಾಡಿಕೊಂಡು ಪೂರ್ವ ದಿಕ್ಕಿನಲ್ಲಿರುವ ಮೋಕ್ಷದ ಬೀದಿಯಲ್ಲಿ ಪ್ರದಕ್ಷಿಣೆ ಬಂದು ಸ್ಥೂಲ ಶರೀರಕ್ಕೆ ಪ್ರತಿರೂಪದಂತಿರುವ ಹಿತ್ತಾಳೆ ಬಾಗಿಲಿನಿಂದ ಕೂಡಿದ ಮೊದಲನೆಯ ಪ್ರಾಕಾರವನ್ನು ದಾಟಿ ಎದುರಿಗಿರುವ ಮನಸ್ಸು ಮತ್ತು ಬುದ್ಧಿಗಳಿಗೆ ಪ್ರತಿರೂಪದಂತಿರುವ ಬಲಿಪೀಠ ಮತ್ತು ಧ್ವಜಸ್ತಂಭಗಳನ್ನು ದಾಟಿ ಅನಿರುದ್ಧ ಶರೀರಕ್ಕೆ ಪ್ರತಿರೂಪವಾಗಿರುವ ಎರಡನೇ ಪ್ರಾಕಾರದಲ್ಲಿರುವ ದಶಾವತಾರಗಳಿಂದ ಕೂಡಿದ ಬೆಳ್ಳಿ ಬಾಗಿಲನ್ನು ದಾಟಿ ಮುಂದೆ ಲಿಂಗ ಶರೀರಕ್ಕೆ ಪ್ರತಿರೂಪವಾಗಿರುವಂತಹ ಮೂರನೇ ಪ್ರಾಕಾರದಲ್ಲಿರುವ ಜಯವಿಜಯರಿಂದ ಒಪ್ಪುವ ಬಂಗಾರದ ಬಾಗಿಲನ್ನು ದಾಟಿ ಅದರಲ್ಲಿ ತಮೋ ಆವರಣಕ್ಕೆ ಪ್ರತಿರೂಪವಾದ ಮೊದಲನೇ ಹೊಸ್ತಿಲನ್ನು ದಾಟಿ ರಜೋ ಆವರಣಕ್ಕೆ ಪ್ರತಿರೂಪವಾದ ಎರಡನೇ ಹೊಸ್ತಿಲನ್ನು ದಾಟಿ ಸತ್ವಾವರಣಕ್ಕೆ ಪ್ರತಿರೂಪವಾದ ಮೂರನೇ ಹೊಸ್ತಿಲನ್ನು ದಾಟಿ ಸ್ವರೂಪ ದೇಹಕ್ಕೆ ಪ್ರತಿರೂಪವಾದ ಗರ್ಭಾಲಯದ ಮುಂದೆ ಬಂದು ನಿಲ್ಲಬೇಕು. ಗರ್ಭಾಲಯದಲ್ಲಿ ಶ್ರೀನಿವಾಸ ನಿಂತಿದ್ದಾನೆ, ಒಳಗೆ ಬಾ ಅಂತ ಕರಿತಾ ಇದ್ದಾನೆ ಅಂತ ಚಿಂತನೆ ಮಾಡಿ ಗರ್ಭಾಲಯದಲ್ಲಿ ಪ್ರವೇಶ ಮಾಡಬೇಕು. ಶ್ರೀನಿವಾಸನ ಕಣ್ಣುಗಳು ಅರಳಿದ ಕಮಲದ ಹಾಗೇ ಇದೆ. ಸಂಪಿಗೆಯಂತೆ ಮೂಗು, ತುಂಬಿದ ಗಲ್ಲ, ಮಂದಸ್ಮಿತ ವದನನಾಗಿದ್ದಾನೆ. ಹಣೆಯಲ್ಲಿ ತಿರುನಾಮ, ತಲೆಯಲ್ಲಿ ಕಿರೀಟ, ಕಿವಿಗಳಿಗೆ ಮಕರ ಕುಂಡಲಗಳು, ಭುಜದಲ್ಲಿ ಭುಜಕೀರ್ತಿಗಳು, ತೋಳುಗಳಿಗೆ ನಾಗಾಭರಣಗಳು, ಎದೆಯಲ್ಲಿ ಶ್ರೀದೇವಿ ಭೂದೇವಿಯರು, ವಕ್ಷಸ್ಥಳದಲ್ಲಿ ಲಕ್ಷ್ಮೀಹಾರ, ಮೇಲಿನ ಬಲಗೈಯಲ್ಲಿ ಚಕ್ರ, ಮೇಲಿನ ಎಡಗೈಯಲ್ಲಿ ಶಂಖ, ಕೆಳಗಿನ ಬಲಗೈಯಲ್ಲಿ ವರದ ಹಸ್ತ, ಕೆಳಗಿನ ಎಡಗೈಯನ್ನು ಟೊಂಕದಲ್ಲಿಟ್ಟುಕೊಂಡಿದ್ದಾನೆ. ಟೊಂಕದಲ್ಲಿ ದಶಾವತಾರಗಳಿಂದ ಕೂಡಿದ ಡಾಬು, ಕೆಳಗಡೆ ಸ್ವರ್ಣಮಯವಾದಂತಹ ಪೀತಾಂಬರ, ಕಾಲುಗಳಿಗೆ ಗೆಜ್ಜೆಗಳು, ಅಪೂರ್ವವಾದ ಪಾದ ಪಾದಗಳು. ಶ್ರೀನಿವಾಸನ ಪರಬ್ರಹ್ಮನ ಪಾದಗಳ ಬಳಿಯೇ ಕುಳಿತು ಆ ರಮಾಲಾಲಿತ ಪಾದಪದ್ಮಗಳನ್ನು ಎರಡೂ ಕೈಗಳಿಂದ ಗಟ್ಟಿಯಾಗಿ ಮಾನಸಿಕವಾಗಿ ಹಿಡಿದುಕೊಂಡು, ಪ್ರಭೋ ಶ್ರೀನಿವಾಸ, ದೇವದೇವೋತ್ತಮ, ದೇವತಾ ಸಾರ್ವಭೌಮ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಈ ನಿನ್ನ ದಿವ್ಯ ಚರಣಗಳು ರಮೆಯನ್ನು ಮೋಹಗೊಳಿಸಿದ ಚರಣಗಳು, ಹನುಮ ಗರುಡರ ಮನಸೆಳೆದ ಚರಣಗಳು, ಬಲಿಯನ್ನು ಬೆರಗುಗೊಳಿಸಿದ ಚರಣಗಳು, ಶಿಲೆಯನ್ನು ಬಾಲೆಯನ್ನಾಗಿ ಮಾಡಿದ ಚರಣಗಳು, ಪಾರ್ಥನ ಪ್ರಾಣವನ್ನು ಉಳಿಸಿದ ಚರಣಗಳು, ಅಪ್ರಾಕೃತ ಚರಣಗಳು, ಅಪೂರ್ವ ಸದ್ಗುಣ ಗುಣಾಂತ ಚರಣಗಳು, ಶ್ರೀರಮಣಿ ಕರಕಮಲ ಪೂಜಿತ ಚರಣಗಳು, ಬ್ರಹ್ಮ ಸಮೀರ ವಾಣಿ ಫಣೀಂದ್ರ ವೀಂದ್ರ ಭವೇಂದ್ರ ಮುಖ ವಿನುತ ಚರಣಗಳು, ಕೈವಲ್ಯದಾಯಕ ಚರಣಗಳು, ಮನವಚನಗಳಿಗೆ ನಿಲುಕದ ಚರಣಗಳು, ನೆನೆವರ ಅನ್ ಅನುಸರಿಸುತ್ತಿರುವ ಚರಣಗಳು, ಕಟ್ಟುವವರ ಭವಕಟ್ಟು ಬಿಡಿಸುವ ಚರಣಗಳು, ವಿಶ್ವಪ್ರೇರಕ ಚರಣಗಳು, ವಿಶ್ವನಿಯಾಮಕ ಚರಣಗಳು, ವಿಶ್ವಾಂತರ್ಯಾಮಿ ಚರಣಗಳು, ಸೃಷ್ಟಿ ಸ್ಥಿತಿ ಲಯ ನಿಯಮನ ಜ್ಞಾನ ಅಜ್ಞಾನ ಬಂಧ ಮೋಕ್ಷಗಳಿಗೆ ಕಾರಣವಾದ ಚರಣಗಳು, ವೆಂಕಟಾದ್ರಿ, ಶೇಷಾದ್ರಿ, ಅಂಜನಾದ್ರಿ, ವೃಷಭಾದ್ರಿ, ಗರುಡಾದ್ರಿ, ಆನಂದಾದ್ರಿ, ನಾರಾಯಣಾದ್ರಿಗಳಲ್ಲಿ ನಿರಂತರ ನಲಿಯುವ ಚರಣಗಳು, ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ನಾರಾಯಣ ಭಿನ್ನ ಶ್ರೀನಿವಾಸ, ಈ ನಿನ್ನ ದಿವ್ಯ ಚರಣಗಳನ್ನು ಎಂದಿಗೂ ಬಿಡುವುದಿಲ್ಲ. ಬಿಡೆನೋ ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ, ಪ ಪ್ರಭೋ ಶ್ರೀನಿವಾಸ ಪರಬ್ರಹ್ಮ, ಅಂದು ಇಂದು ಎಂದೆಂದೂ ನನ್ನ ಪಾಲಿಗೆ ತಂದೆ ತಾಯಿ ಬಂಧು ಬಳಗವಾಗಿರುವೆ. ನಿನ್ನ ದಾಸ್ಯವನ್ನು ಕೊಟ್ಟು ಉದ್ಧರಿಸು, ದಾಸನ್ನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ, ದಾಸನ್ನ ಮಾಡಿಕೋ ಎನ್ನ ಅಂತ ಹೇಳಿ ಭಕ್ತಿಯಿಂದ ಭಗವಂತನ ಪಾದವನ್ನು ಹಿಡಿದು ಪ್ರಾರ್ಥನೆಯನ್ನು ಮಾಡಬೇಕು. ನಂತರ ಮಾನಸಿಕವಾಗಿ ಹನ್ನೆರಡು ಬಾರಿ ಶ್ರೀ ವೆಂಕಟೇಶಾಯ ನಮಃ, ಶ್ರೀ ವೆಂಕಟೇಶಾಯ ನಮಃ, ಶ್ರೀ ವೆಂಕಟೇಶಾಯ ನಮಃ ಅಂತ ಹೇಳಿ ನಂತರ ಶ್ರೀ ಕೃಷ್ಣಾಯ ನಮಃ, ಶ್ರೀ ಕೃಷ್ಣಾಯ ನಮಃ, ಶ್ರೀ ಕೃಷ್ಣಾಯ ನಮಃ, ನಂತರ ಶ್ರೀರಾಮಾಯ ನಮಃ, ಶ್ರೀರಾಮಾಯ ನಮಃ, ಶ್ರೀರಾಮಾಯ ನಮಃ, ನಂತರ ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ ಅಂತ ಹನ್ನೆರಡು ಬಾರಿ ಮಾನಸಿಕವಾಗಿ ಮತ್ತು ಜೋರಾಗಿ ಈ ರೀತಿ ನಾಮಗಳನ್ನು ಹೇಳ್ತಾ ಚಿಂತನೆ ಮಾಡಬೇಕು. ಮತ್ತು ಶ್ರೀ ರಾಘವೇಂದ್ರ ಗುರುವಂತರ್ಗತ ಶ್ರೀನಿವಾಸನ ಪಂಚಸೂತ್ರಗಳನ್ನು ನಾವು ಮನಸ್ಸಿಗೆ ತಂದುಕೋಬೇಕು. ಯಾರನ್ನೂ ದ್ವೇಷಿಸಬಾರದು, ಎಲ್ಲರನ್ನೂ ಪ್ರೀತಿಸಬೇಕು, ಅಸೂಯೆ ಪಡಬಾರದು, ಬಂದಷ್ಟರಿಂದಲೇ ಬಾಳಬೇಕು. ಗೋವಿಂದ ಗೋವಿಂದನೇ ನನ್ನವನು ನಿನ್ನವನು ಅಂತ ಹೇಳಿಕೊಂಡು ಸದಾ ಅವನ ಸ್ಮರಣೆ ಮಾಡಬೇಕು ಮತ್ತು ಭಾರತೀಯನಾಗಿ ಬಾಳಬೇಕು. ಭಾರತೀಯ ಸಂಸ್ಕೃತಿ, ಸಂಪ್ರದಾಯ, ಸದಾಚಾರ, ಸದ್ಧರ್ಮಗಳನ್ನು ರಕ್ಷಿಸಬೇಕು. ಸ್ವಸ್ತಿ ಮಾನುಷೇಭ್ಯಃ ಸರ್ವೇ ಜನ ಸುಖಿನೋ ಭವಂತು. ಹೀಗೆ ನಾವು ಪ್ರತಿನಿತ್ಯದಲ್ಲೂ ಮಾನಸಿಕವಾಗಿ ತಿರುಪತಿಯ ಮೆಟ್ಲೋತ್ಸವವನ್ನು ಮಾಡಿ ನಂತರ ನಮ್ಮ ಕೆಲಸಗಳನ್ನು ಪ್ರಾರಂಭವನ್ನು ಮಾಡಬೇಕು. ಇದರಿಂದ ನಮಗೆ ಎಷ್ಟು ಭಗವಂತನ ಅನುಗ್ರಹ ಆಗತ್ತೆ ಅನ್ನೋದನ್ನು ನೀವು ಮಾಡಿದ ನಂತರ ನಿಮ್ಮ ಅನುಭವಕ್ಕೆ ಅದು ಬರುತ್ತೆ. ನಮಗೆ ಇದನ್ನು ಶ್ರೀಯುತ ಅಪ್ಪಣ್ಣಾಚಾರ್ಯರು ಇದನ್ನು ಪ್ರತಿನಿತ್ಯವೂ ಮಾಡಿಸ್ತಿದ್ದಾರೆ. ನಾವು ಅವರ ಮಾರ್ಗ ಮಾರ್ಗದರ್ಶನದಲ್ಲಿ ಇದನ್ನು ಮಾಡ್ತಿದ್ದೇವೆ. ಅವರ ಒಂದು ಅನುಗ್ರಹದ ಮೇರೆಗೆ ಅವರ ಅಪ್ಪಣೆಯನ್ನು ತಗೊಳ್ಳೋಕ್ಕಾಗಿಲ್ಲ, ಅವರ ತಗೊ ದಯಮಾಡಿ ಗುರುಗಳು ನನ್ನನ್ನು ಕ್ಷಮಿಸಬೇಕು. ಆದರೂ ಅವರ ಮಾನಸಿಕವಾಗಿ ನಾನು ಅವರ ಅಪ್ಪಣೆಯನ್ನು ತಗೊಂಡು ಇದನ್ನು ನಾನು ವಿಡಿಯೋ ಮಾಡಿದ್ದೇನೆ. ಎಲ್ಲರೂ ಇದನ್ನು ಸಾರ್ಥಕ ಮಾಡಿಕೊಳ್ಳಿ. ಇದರಿಂದ ನಮ್ಮ ಗುರುಗಳು ಅಪ್ಪಣ್ಣಾಚಾರ್ಯರಿಗೆ ತುಂಬ ಪ್ರೀತಿಯಾಗತ್ತೆ. ತದಂತರ್ಗತ ರಾಘವೇಂದ್ರ ಗುರುಗಳಿಗೆ ಅವರ ಅಂತರ್ಯಾಮಿಯಾದಂತಹ ಭಾರತೀ ಪತಿಯಾದಂತಹ ಶ್ರೀ ಮುಖ್ಯ ಪ್ರಾಣದೇವರ ಅಂತರ್ಯಾಮಿಯಾದಂತಹ ಸೀತಾಪತಿ ಶ್ರೀರಾಮಚಂದ್ರಾಭಿನ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಅವನಿಗೆ ಪ್ರೀತಿಯಾಗಲಿ ಅಂತ ಹೇಳಿ ಪ್ರಿಯತಾ ಪ್ರೀತೋ ವರದೋ ಭವತು. ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಮಧ್ವೇಶಾರ್ಪಣ ಮಸ್ತು. ಹರೇ ಶ್ರೀನಿವಾಸ ಪ್ರಭೋ ವೆಂಕಟೇಶ, ಗುರೋ ರಾಘವೇಂದ್ರ ಪ್ರಭೋ ವೆಂಕಟೇಶ.